ಮಾವ ಎಲ್ಲಿ ಕಾಣಸಾಕತ್ತಿಲ್ಲ
ಮುಂಜಾನೆ ಎದ್ದು ಚರ್ಗಿ ತಗೊಂಡ್ ಹೋಗ್ಯಾನ ಇನ್ನೂ ಬಂದಿಲ್ಲವ
ಥೋ ಥೋ
ಏನು ತೋತೋಲ ಥು.
ಮೂಗಿನ ಮ್ಯಾಲ ಸಿಟ್ಟ ಯಾಕ ನನ್ನ ಬಂಗಾರಿ, ಮೂಗಿನ ಮ್ಯಾಲ ಸಿಟ್ಟ ಯಾಕ ನನ್ನ ಸಿಂಗಾರಿ, ಏ ಕಾಲ ಗೆಜ್ಜಿ, ಏ ನಿನ್ನ ಕಾಲ ಗೆಜ್ಜಿ ಸೌಂಡ ಚಂದ ನನ್ನ ಸಿಂಗಾರಿ.
Camera roll action.
ಸ್ವಲ್ಪ ಕೂದ್ಲ ಸರ್ಸ, ನಿನ್ನ ಮಾರಿನ ಕಾಣವಲ್ತು.
ನೀ ನನ್ ಮಾರಿ ನೋಡಿಲ್ಲೇನಾ?
ಹ್ಞೂ
ಅಬ್ಬಬ್ಬ, ಹೊಲಿನ ಬದುವಿನಾಗ ಯಾವ್ದೋ ತುಡುಗ್ಬೇಕ, ತುಡುಗಿಲೆ ಹಾಲು ಕುಡಿಯಾಕತೈತಿ.
ಏ ನನ್ನ ಬಂಗಾರಿ ನಾ ಮನ್ಯಾಗ ಮುಂಜಾನೆ ಎದ್ದು ಮನ್ಯಾಗ ಹಾಲು ತೊಗೊಂಬರ್ತೀನಿ ಅಂತ ತಿಳ್ಕಿಸಿಂದ್ರ ಸುಳ್ಳು ಹೇಳಿ ಹಾಂ ಕಟ್ ಯಾಕೆ ಕೇಳ್ತಿ?
ಹ್ಮ್
ಮನಸ್ಸ ಮುಲ ಮುಲ ಅಂತೈತಿ, ವಯಸ್ಸ ವಾ ವಾ ಅಂತೈತಿ, ಮೈ ಚುಮ ಚುಮ ಅಂತೈತಿ. ನನ್ನ ಮನಸ್ಸು, ನನ್ನ ಮ- ನನ್ನ ಶರೀರ, ನನ್ನ ಮನಸ್ಸು, ನನ್ನ ಮ- ನನ್ನ ಶರೀರ.
ಅವ ಎಲ್ಲ ನೋಡ್ಯಾನ?
ಇದೊಂದು ಬದುಕೆ ಇದೊಂದು ಜನ್ಮವೇ ಎಂತಹ ದುರ್ವಿಧಿ ಇದೆಂತಹ ದುರ್ವಿಧಿ.
ಏನು ಮಾಡೇ ಇಲ್ಲ ಎಲ್ಲಿ ನೋಡ್ತಾನೆ ಶೇಂಗಾ? ಆ, ಆ, ಆ. ಮುಂದ
ಒಂದು ವಿಷಯ ಹೇಳ್ತೀನಿ ಕೇಳ್ರಿ. ಇಲ್ಲಿಗೆ ಕಟ್ ಮಾಡು. ಹುಚ್ಚಿಗೆಟ್ಟಂತೆ ಅಂತ ಯಾರಿಗೊಂದಿಲ್ಲ ನೀ?
ನಾ ನಂದ ನಾನು ಅನ್ಕೊಳಂದಿನಿ.
ನಿನ್ನ ನಿನ್ನ ಅನುಕೂಲ ಯಾವ ಪರ್ಮಿಷನ್ ಕೊಟ್ಟನ? ಬೇಕಂದ್ರ ನನಗನ್ನು.
ಹಾ, ನೀನ ಹೊಚ್ಕೊಟ್ಟಿ ಬಾ.
ನನಗೆ ಯಾಕೊಂದಿಲ್ಲ ನೀ?
ಇನೇಗರ ಅಂದೆಲ್ಲೋ ಮರ ನನ್ನ ಗಂಡ ಅಂತೇಳಿ.
ನನಗನ್ನು ಬೇಡ ಬೇರೆದವ್ರಿಗನ್ನು.
ಹಾಂ ಹಾ, ಬ್ಯಾರೆದಾರು ಹುಚ್ಕೊಟ್ಟಿ ಬಾ.
ಇಲ್ಲಿ ನನ್ನ ನಿನ್ನ ಬಿಟ್ರೆ ಬೇರೆದವ್ರು ಯಾರದಾರ?
ಯಾರೂ ಇಲ್ಲ.
ಮತ್ತೆ ಯಾರಿಗೊಂದಿಲ್ಲ ನೀ? ಎಳೆದಾರ್ರ.
ಹಾ.
ನಿಮ್ಮ ಅಕ್ಕಂದ್ರ ನನಗೆ ಭಾಳ ಪಂಚ ಪ್ರಾಣ.
ಹ್ಞೂ.
ಕಟ್ ಮಾಡು. ಹಬ್ಬಬ್ಬ ಅಂದ್ರೆ ಸದ್ ಮನೆಗೆ ಹೋದ್ರೆ ನಿಮ್ಮ ಅಕ್ಕ ಏನು ಮಾಡ್ಯಾಳು?
ಏನು ಮಾಡ್ತಾಳ?
ನಾಲ್ಕು ಮಾತು ಬೈದಾಳು.
ಹೌದು.
ಇಲ್ಲ ಅಂದ್ರೆ ಕೈಲಿ ಒಂದೆರಡು ಬಡ್ದಾಳು.
ಬಡಿತಾಳ.
ಅದ್ರಕ್ಕಿಂತ ಹೆಚ್ಚಿಗೆ ಏನು ಮಾಡ್ತಾಳ? ಪ್ಯಾರಗಾನ್ ಚಪ್ಪಲ್ ತಗೊಂಡಿರ್ತಾಳ, ಉಂಗುಟಕ್ಕಿತ್ತಂಗೆ ಬಡಿ ಬಡಿ ಬಡಿತಾಳ. ಅದ್ರಕ್ಕಿಂತ ಇನ್ನೇನು? ಒಕ್ಕಿನ ಹೋಗೋಲೇನ?
ನನಗೆ ಹೋಗುದು ಗೊತ್ತೈತೆ, ನೀ ಮೊದಲು ಸೀದಾ ಮನೆಗೆ ಹೋಗು.
ಇವ ಏನ ಏನು ಇವ ಎಲ್ಲಿ?
ಗಾಬರಿ ಗಾಬರಿ, ಫುಲ್ ಗಾಬರಿ, ಫುಲ್ ಗಾಬರಿ, ಫುಲ್ ಗಾಬರಿ.
ತಲೆಯಾಗಿನ ದಾರು ಇಳಿತೈತೆ ಇಲ್ಲ ಗೊತ್ತಿಲ್ಲ ಆದ್ರ ನಿನ್ನ ಕಣ್ಣಾಗ ರಕ್ತ ಬರೋದಂತ್ರು ಪಕ್ಕ.
ಹ್ಞೂ ಯಾಕೆ ಮುಕ್ಕುಳೆ ಅಲ್ಲ?
ಏ ಮರ, ಎಲ್ಲಿಂದಾರ ಬರವಲ್ಲಕ್ಕ, ಈಗ ಮನೆಗೆ ನಡಿ.
ಇಲ್ಲ ಒಳ ತೋಡ ಎಲ್ಲ.
ಅದ ಆ ನಿಮ್ಮಣ್ಣ, ಆ ನನ್ನ ಕುಡಕ ಗಂಡ ಸಿದ್ಧ್ಯಾಗಂದಾನೆ.
ಮತ್ತು ಹಾಟೆ ಯಾರಾದ್ರೂ ಹೇಳ್ರಿ.
ನಮ್ ನಿಮ್ಮ
ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟ. ತುರ್ಬದಿಂದ ತುತ್ತಿರಿ ಬಾರಿಸಿದ್ರೆ.
ನನ್ನ ಮ್ಯಾಲ ಅನುಮಾನ ಪಡಕತ್ತೀಯ ಆ?
ಕರೆಗೆ ದೇವ್ರು ಬಂದೈತ್ರಿ ಸರ ದೇವ್ರು ಬಂದ್ರು ಬರ್ಲಿ ಬಿಡು ರೊಕ್ಕ ಕೊಡ್ರಿ ಮೊದಲ
ಹೋದ್ ವಾರ ರೊಕ್ಕ ಕೊಟ್ಟತಿ ಮತ್ತ ಕೊಡಂತಂದ್ರ ಎಲ್ಲಿಂದ ತರ್ರಿ ದುಡ್ಡು ನನ್ನ ಪ್ರಿಂಟಿಂಗ್ ಮಿಷಿನ್ ಇಟ್ಟು ನೀನು.
ಹಾ ಯವ್ವ ನನ್ನ ಹುಲಿಯ ಅಳದರ ಮೊನ್ನೆ ಕುಡುಗೋಲ ಅವ ಲೇ ಅದು ಮಾಮ ಲೊಲೆ ಚಂದಗ ಮಾವ ಅಂತ ಕರಿ ಈ ಸೋರ್ನ ವಾ ನನ್ನ ಪುಟ್ಟ ಕಂದನ ಯಾರೋ ಓಡಿಸ್ಕೊಂಡು ಹೊಂಟಾರಲ್ಲೋ.
ಹೇಳ್ರಿ ಮಾವರ ಹಾ ಯಾಕೆ ಮಾವರ?